ಕೆರಗೋಡು ಹನುಮಧ್ವಜ ವಿವಾದ ಪ್ರಕರಣ ವಿವಾದದಿಂದ ಹಿಂದೆ ಸರಿದ ಅರ್ಜಿದಾರರು ಅಭಿವೃದ್ಧಿಗಾಗಿ ಅನುಮಧ್ವಜ ಪ್ರಕರಣ ಕೈಬಿಡಲು ಮನವಿ ಶಾಸಕರ ವಿರುದ್ಧ ತೊಡೆತಟ್ಟಿದ್ದವರಿಂದಲೇ ಶಾಸಕರಿಗೆ ಬೆಂಬಲ ತಾರ್ಕಿಕ ಅಂತ್ಯಕ್ಕೆ ಮುನ್ನುಡಿ ಬರೆದ ಕೆರಗೋಡು ಗ್ರಾಮಸ್ಥರು ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಹನುಮ ಧ್ವಜ ವಿವಾದ ಆರಂಭ ಹನುಮ ಧ್ವಜ ವಿವಾದಕ್ಕೆ ತಾರ್ಕಿಕ ಅಂತ್ಯ ನೀಡಿದ ಶಾಸಕರಾದ ಪಿ ರವಿಕುಮಾರ್ ಗಣಿಗಾರ್ ಅವರು ಧ್ವಜ ಬಿಟ್ಟು ಅಭಿವೃದ್ಧಿಯ ಹಿಂದೆ ನಡೆದ ಗ್ರಾಮಸ್ಥರು ಏನೇನೋ ಒಂದು ಕೆಲವೊಂದು ಅಧಿಕಾರಿಗಳಿಂದ ಬೆಳವಣಿಗೆಗಳು ಗ್ರಾಮ ಪಂಚಾಯತ್ ಚಳವಳಿ ಆದ ಈ ತರ ಎಲ್ಲ ಆಯ್ತಲ್ಲ ಅಂತ ಹೇಳಿ ನಾವು ಪ್ರತಿ ಮಾಡಿಸಿದ್ದು ಪರವಾಗಿ ಏನು ಪುನಃ ಕಲ್ಪನೆ ಇಟ್ಕೊಂಡು ನಾನು ಸಮಾಜದ ಒಬ್ಬ ನಾಗರಿಕ ಆಗಿ ಸಮಾಜದ ಒಂದು ಅಂಶ ಇವತ್ತು ಪ್ರಸ್ತುತ ನಾನು ಹೇಳಕ್ಕೆ ಹೊರಟಿರೋ ತಮ್ಗೆ ಏನಂತಂದ್ರೆ ನಮ್ಮ ಒಂದು ಭಾಗದಲ್ಲಿ ಅಭಿವೃದ್ಧಿ ಕುಂಠಿತ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಯಾರೇ ಅಧಿಕಾರಕ್ಕೆ ಬಂದರೂ ಮೇಲ್ಮಟ್ಟದ ಸರ್ಕಾರದಲ್ಲಿ ಗೊತ್ತಿರಲಿಲ್ಲ ನಮ್ಮ ಭಾಗದ ಕಾರ್ಯಕ್ರಮಗಳಿಂದ ಅವರು ಅನೇಕ ಅವರು ಸ್ವಲ್ಪ ಹಲವಾರು ಅಡೆತಡೆಗಳು ಇರ್ತಿದ್ದವು ಇವತ್ತು ರಾಜ್ಯ ಮಟ್ಟದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕಿದೆ ನಮ್ಮಲ್ಲೇ ಕಾಂಗ್ರೆಸ್ ಸಾಧಿಸ್ತಿದ್ದಾರೆ ಅವರು ನಮ್ಮ ಭಾಗಕ್ಕೆ ಎಲ್ಲೋ ಒಂದು ಕಡೆ ಅಭಿವೃದ್ಧಿ ಮಾಡಬೇಕು ಅನ್ನೋಂಥ ನಿಟ್ಟಿನಲ್ಲಿ ನಮ್ಮಂತಾದರೂ ಮಾತಾಡಿದ್ದಾರೆ ಕೆಲವೊಂದು ಎಲ್ಲೋ ಒಂದು ಕಡೆ ಗ್ರಾಮ ಪಂಚಾಯತ್ನ ಪುರಸಭೆ ಮಾಡ್ತೀನಿ ಹೇಳಿ ಕೆಲವೊಂದ ತಾಲೂಕಿಗೆ ಪ್ರಪೋಸಲ್ ಕೊಡುವ ಗೌರ್ಮೆಂಟ್ ಕೇಳ್ತೀವಿ ಇಂಥ ಒಂದು ವಿಚಾರಗಳು ಬಂದಾಗ ನಾವು ಎಲ್ಲವನ್ನು ಬದಿಗಟ್ಟಿ ಅಭಿವೃದ್ಧಿಯನ್ನು ಒಂದು ಹಿತದೃಷ್ಟಿಯಿಂದ ಇಟ್ಕೊಂಡು ಶಾಸಕ ಮೇಲೆ ನಾನು ಸ್ವಾಗತಿಸ್ತಾ ಶಾಸಕರು ಬೆಂಬಲ ನಿಲ್ವ ತೀರ್ಮಾನಕ್ಕೆ ಬಂದಿದ್ದೀವಿ ಆ ಒಂದು ಮಾಹಿತಿ ಮೊದಲಿಂದಾಗಿತ್ತು ಇನ್ನೊಂದೇನಪ್ಪ ಅಂತಂದರೆ ಈಗ ನಮ್ಮಲ್ಲಿ ಎಷ್ಟೋ ಕನೆಕ್ಟಿವಿಟಿ ರಸ್ತೆಗಳಿಲ್ಲ ಇರಿಗೇಷನ್ ಚಾನಲ್ಗಳಿಂದ ನಮಗೆ ಲಾಸ್ಟ್ ಏಜೆಂಟ್ಗಳಿಗೆ ನೀರಾವರಿ ಕಾಲುವೆಗಳಿಲ್ಲ ಇಂಥ ಒಂದಲ್ಲ ಹತ್ತಾರು ಸಮಸ್ಯೆಗಳು ಕೆಲವೊಳಪ್ರಿಗಿ ಸಾಕಷ್ಟಿದೆ ಇಲ್ಲಿ ಮೊದಲನೇದಾಗಿ ಏನಂತಂದರೆ ಅಧಿಕಾರಿಗಳ ಲೋಪ ಇಷ್ಟು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಕೆಲವೊಂದು ಅನುಮತಿ ವಿಚಾರ ಸುದ್ದಿಯಾಗಲಿಕ್ಕೆ ಕಾರಣ ಆಯಿತು ಹಂಗಾಗಿ ಏನು ನಮ್ಮ ಶಾಸಕ ಮೇಲೆ ಯಾವುದೇ ಜಾತಿ ಮತ್ತು ಧರ್ಮದ ವಿರುದ್ಧವಾಗಿಲ್ಲ ಅವರು ಸಾಮಾಜಿಕ ನ್ಯಾಯ ಪರವಾಗಿದರೆ ಜಾತಿ ಅತಿಥ್ಯತೆಯಿಂದ ಅವರ ನಡವಳಿಕೆ ಇದೆ ಹಂಗಾಗಿ ನಾವು ಅಭಿವೃದ್ಧಿ ಮಾಡಿಸ್ಕೊಳ್ಬೇಕು ಬರುವ ಶಾಸಕರ ಮುಖಾಂತರ ಭಾಗದಲ್ಲಿ ಎಲ್ಲವರು ಡೆವಲಪ್ಮೆಂಟ್ ಆಗಬೇಕು ಅದನ್ನು ಮನಗಂಡು ನಾವು ಶಾಸಕರ ಮೇಲಿನ ಸ್ವಾಗತ ಮಾಡ್ತಾ ಅವರು ಬೆಂಬಲ ಇರುವ ಅನ್ನುವಂಥದ್ದನ್ನು ಒಂದು ನಿರ್ಧಾರ ಬಂದಿದ್ದೀವಿ ಆ ಮೂಲಕ ಏನು ಇಂಥ ಒಂದು ದೊಡ್ಡ ಪ್ರಮಾಣ ಸುದ್ದಿಯಾಗಿತ್ತು ಸಾರ್ವಜನಿಕರು ಇದನ್ನು ನೋಡಬೇಕಾದಂಥ ಈ ದೃಷ್ಟಿಯಿಂದ ತಮ್ಮ ಮುಖಾಂತರ ಸಾರ್ವಜನಿಕ ಮಾಹಿತಿ ಕೊಡುವಂಥ ಕಾರಣಕ್ಕಾಗಿ ನಾವು ಈ ಮಾಧ್ಯಮ ಬಸ್ ದಯವಿಟ್ಟು ಅಭಿವೃದ್ಧಿ ಮುಖ್ಯನೇ ಹೊತ್ತು ಇನ್ನು ಎಲ್ಲವೂ ನಗಣ್ಯ ಹಲವಾರು ಉಪದೋಗಳಾಯಿತು ಏನೇನೋ ಕೆಲವೊಂದು ಗ್ರಾಮ ಪಂಚಾಯಿತಿ ವ್ಯಾಪ್ತಿ ಮಟ್ಟದಲ್ಲಿ ಅವೆಲ್ಲರೂ ಬಿಟ್ಟು ಅಭಿವೃದ್ಧಿ ಮಾಡಿಸ್ಕೊಳ್ಳುವ ಸಾರ್ವಜನಿಕರು ಮಾನಸಿಕವಾಗಿ ಮನಸ್ಸುಗಳು ಬಂದಾಗಬೇಕು ಸಾರ್ವಜನಿಕರು ಅಭಿವೃದ್ಧಿ ಬಗ್ಗೆ ಆಲೋಚನೆ ಕೊಡಬೇಕು ಮನೆ ಶಾಸಕರ ಹತ್ರ ಎಲ್ಲ ಒಂದು ಅಭಿವೃದ್ಧಿ ಕೆಲಸಗಳು ಮಾಡ್ಕೊಳ್ಬೇಕು ಇಷ್ಟ ಸಾರ್ವಜನಿಕರು ಮುಂದಾಗಬೇಕು ಅಂತ ನಿಮ್ಮ ಮುಖಾಂತರ ನಾನು ಸಾರ್ವಜನಿಕರುಗಳು ಕರೆ ಕೊಡ್ತೀನಿ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವೀಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ